ಅದೊಂದು ಕುರಿಗಾರರ ಕುಟುಂಬ, ಕುರಿಗಾರರ ಮನೆತನ. ಯಜಮಾನ ಸುಮಾರು ತನ್ನದೇ ಆದ 60 ಕುರಿಗಳನ್ನು ಸಾಕ್ತಾಯಿದ್ದ. ಮತ್ತು ಅವರ ಕಾಯಕ ಏನು? ಕುರಿಗಳನ್ನು ಮೇಯಿಸ್ಕೊಂಡು ಬರೋದು. ಆಯಿತು, ಗುಡ್ಡದ ಮೇಲೆ ಎಲ್ಲ ಕುರಿಗಳನ್ನು ಕರ್ಕೊಂಡೋಗಿ ಸಾಯಂಕಾಲ ಮಟ್ಟ ಮೇಯಿಸ್ಕೊಂಡು ಮತ್ತೆ ಮನೆ ಪಕ್ಕದಲ್ಲಿರೋ ದೊಡ್ಡಿಗೆ ಬಂದು ಬಿಡೋದು ರೂಢಿ ಅವನಿಗೆ. ಆಯಿತು, ಎಂದಿನಂತೆ ಅವತ್ತು ಹೋದ. ಇವತ್ತು ಒಬ್ಬನೇ ಹೋಗಲಿಲ್ಲ. ಆ 60 ಕುರಿಗಳನ್ನು ಕಾಯೋಕೆ ಸ್ಕೂಲಿಗೆ ರಜಾ ಅಂತ ತಿಳ್ಕೊಂಡು ತನ್ನ ಒಂದು 10-12 ವರ್ಷದ ಹುಡುಗನ್ನ ಕರ್ಕೊಂಡು ಗುಡ್ಡಕ್ಕೆ ಹೋದ. ಆಯಿತು, ಅಪ್ಪ ಮಗ ಇಬ್ಬರು ಕುರಿ ಮೇಯಿಸ್ತಾಯಿದ್ರು. ಗುಡ್ಡದ ಟಾಪ್ ಮೇಲಿದ್ದರು. ಅವಾಗ ಮಗ ಕುರಿಗಳನ್ನ ಹೊಡಿತಾ ಹೊಡಿತಾ ಗುಡ್ಡದ ಸೌಂದರ್ಯವನ್ನು ಮೊಟ್ಟ ಮೊದಲ ಬಾರಿಗೆ ಬಂದಿದ್ನೇನೋ ತುಂಬ ಖುಷಿಯಿಂದ ನಿರೀಕ್ಷಣೆ ಮಾಡ್ತಾಯಿದ್ದ. ಮುಂದೆ ಗುಡ್ಡದ ಈ ತುದಿಯಿಂದ ಸುಮ್ಮನೆ ಒಂದು ಆಕಸ್ಮಿಕ ಎಂಬಂತೆ ಅವನಿಗೆ ಖುಷಿಯಾಗಿ ಓ ಅಂತ ಒದರಿದ. ಆ ಗುಡ್ಡದ ಒಂದು ಕವಲು ಏನಿತ್ತ, ಅದು ಒಂದು ರಚನೆ, ಗುಡ್ಡದ ಒಂದು ಆ ರಚನೆ ಏನಿತ್ತು ಒಂದು ತ್ರಿಕೋನಾಕಾರವಾಗಿತ್ತು. ಓ ಅಂತ ಒದರಿದ ತಕ್ಷಣ ಎಷ್ಟು ಓ ಅಂತ ಸ್ಪಷ್ಟವಾಗಿ ಅದೇ ಅಷ್ಟೇ ಸ್ಪಷ್ಟವಾಗಿ ಅದು ಪ್ರತಿಧ್ವನಿಯಾಗಿ ಬಂತು. ಇವನಿಗೆ ಅದು ಅಲ್ಲಿಂದ ಒಂದು ಧ್ವನಿ ಬರೋದು ಕೇಳಿ ಅಲ್ಲಿ ಯಾರೋ ಇದ್ದಾರೆ ಅನ್ನಿಸ್ಬಿಡ್ತು. ಓ ಅಂತ ಮತ್ತೆ ಒದರಿದ, ಮತ್ತು ಓ ಅಂತು. ಯಾರ್ಲೇ ನೀನು ಅಂದ, ಮತ್ತೆ ಯಾರ್ಲೇ ನೀನು ಅಂತ ಬಂತು. ಮಂಗ್ಯನ ಮಗನ ಅಂದ, ಮಂಗ್ಯನ ಮಗನ ಅಂತ ಬಂತು. ಇವಾಗ ಪಾಪ ಇವನಿಗೆ ಯಾರೋ ನನಗೆ ಬೇಕತ್ತೀರ ಅಂತ ಅನಿಸ್ಬಿಡ್ತು. ಇವನು ಕೆಟ್ಟ ಕೆಟ್ಟ ಪದಗಳನ್ನು ಬಳಸಿದ, ಅದು ಕೆಟ್ಟ ಕೆಟ್ಟ ಪದಗಳೇ ಬಂದು. ಅವಾಗ ಓಡ್ತಾ ಬಂದು, ಅಪ್ಪ ಬಾಯಿಲಿ ನನಗೆ ಅಲ್ಲಿ ಯಾವನೋ ಕುಂತಾನ, ನನಗೆ ಬೈಯಾಕತ್ತೆ ನನಗೆ ಅಂತ ತಿಳ್ಕೊಂಡು ಕರ್ಕೊಂಡು ಹೋದ. ಯಾರೋ ಬೈಯವ ಎಲ್ಲಿದಾನ? ಈ ಗುಡ್ಡದ ಮೇಲೆ ನಿಂತ ನೋಡಲ್ಲಿ ಆ ಕಡೆ ಗುಡ್ಡದ ಮ್ಯಾಗ ಯಾವನೋ ಬೈಯಾಕತ್ತೇನ ಅಂತಂದು. ಹೆಂಗೆ ಬೈತಾನ ಮತ್ತು ಎಲ್ಲಿ ಎಲ್ಲಿ ಬೈತಾನವ ಅಂತಂದು. ಇಲ್ಲ ನೋಡಿಲ್ ಬೇಕಾರೆ ಲೇ ಮಂಗ್ಯನ ಮಗನ ಅಂತ ಒದರಿದ. ಅವಾಗ ಅವನು ಮಂಗ್ಯನ ಮಗನ ಅಂತ ಬಂತು. ಅಲ್ಲಪ್ಪ, ಅವ ಯಾರೂ ಬೈತಾ ಇಲ್ಲ, ನೀ ಏನಂತಿ ಅದೇ ಪ್ರತಿಧ್ವನಿಯಾಗಿ ಬರ್ತದೆ ಅಂತ ತಿಳ್ಕೊಂಡು ಅವಾಗ ಅಪ್ಪನಿಗೆ ಮಗನ ತಪ್ಪು ಗೊತ್ತಾಯಿತು. ಅವ ಅಂದ, ಅಣ್ಣ ಅಂತ ಒದರು ಅಂತಂದ. ಅಣ್ಣ ಅಂತ ಒದರಿದ, ಅಣ್ಣ ಅಂತ ಬಂತು. I love you ಅಂತ ಒದರು ಅಂದ, I love you ಅಂತ ಬಂತು. ಹೀಗೆ ಅನೇಕ ಉತ್ತಮ ಸಂಸ್ಕಾರಯುತ ಶಬ್ದಗಳನ್ನು ಮಗನಿಗೆ ಹೇಳಿಸ್ತಾ ಹೋದ. ಅಲ್ಲಿಂದ ಪ್ರತಿಧ್ವನಿಯಾಗಿ ಅದೇ ಬಂತು. ಆವಾಗ ಮಗನಿಗೆ ಅರ್ಥ ಆಯ್ತು, ಖುಷಿ ಆಯಿತು. ಸೊ ಅವನು ಆ ಕೆಟ್ಟ ಪದಗಳನ್ನು ಬಳಸೋದು ನಿಲ್ಲಿಸಿದ. ಇದು ಸಹಜವಾಗಿ ಆದಂಥ ಒಂದು ಘಟನಾ. ಇದು ನಿಮ್ಮ ಮುಂದೆ ಯಾಕೆ ಹೇಳಿದೆವಪ್ಪ ಅಂತಂದ್ರೆ, ನಮಗೆ ಬಿಜಾಪುರದೊಳಗೆ ಗೋಳುಗುಮ್ಮಟ ಅದ ಅಂತ ನಮ್ಗೆ ಗೊತ್ತದ. ನಾ ಅಂತೀನಿ, ಬಿಜಾಪುರದಾಗ ಅಷ್ಟ ಗೋಳುಗುಮ್ಮಟ ಅಲ್ಲ, ಇಲ್ಲ, ಇಡೀ ಜಗತ್ತೇ ಗೋಳುಗುಮ್ಮಟದ. ನಮ್ಮ ಎಲ್ಲರ ಪಾಲಿಗೆ ಇಡೀ ಜಗತ್ತೇ ಗೋಳುಗುಮ್ಮಟ. ಈ ಗೋಳುಗುಮ್ಮಟದೊಳಗೆ ನಾವು ಏನು ಮಾತಾಡ್ತೀವಿ ಅದೇ ನಮಗೆ ವಾಪಸ್ ಬರ್ತದೆ ಪ್ರತಿಧ್ವನಿಯಾಗಿ. ಇದ್ರದ್ದು ವಿಶಿಷ್ಟ ಏನಪ್ಪ ಅಂತಂತಂದ್ರೆ, ಏನು ಮಾಡ್ತೀವೋ ಅದೇ ನಮಗೆ ಬರ್ತದೆ. ಏನು ಮಾಡ್ತೀವಿ ಅದೇ ಬರ್ತದೆ, ಏನು ಮಾತಾಡ್ತೀವಿ ಅದೇ ಬರ್ತಾ ಇದೆ. ಅದಕ್ಕೆ ಇಡೀ ಜಗತ್ತೇ ಗೋಳುಗುಮ್ಮಟದ. ಬಿಜಾಪುರದಾಗ ಅಷ್ಟೇ ಅಲ್ಲ, ಇಡೀ ಜಗತ್ತೇ ಗೋಳುಗುಮ್ಮಟ. ಈ ಗೋಳುಗುಮ್ಮಟದ ಪ್ರತಿರೂಪ, ಒಂದು ಮಾಡೆಲ್ ಬಿಜಾಪುರದ ಅಷ್ಟೇ. ಹೇಳೋ ತಾತ್ಪರ್ಯ ಇಷ್ಟೇ, ನಾವು ಜಗತ್ತಿಗೆ ಏನು ಕೊಡ್ತೀವಿ ಅದೇ ವಾಪಸ್ ಬರ್ತದಂತ. ನಾವು ಜಗತ್ತಿಗೆ ಹಿಂಸೆಯನ್ನು ಕೊಟ್ಟರೆ ಹಿಂಸೆ ಬರ್ತದೆ ವಾಪಸ್. ಜಗತ್ತಿಗೆ ಪ್ರೀತಿಯನ್ನು ಕೊಟ್ಟರೆ ಪ್ರೀತಿ ಬರ್ತದೆ ವಾಪಸ್. ಪ್ರೀತಿಯ ಮಾತಾಡಿದ್ರೆ ಪ್ರೀತಿಯ ಮಾತೇ ವಾಪಸ್ ಬರ್ತದೆ. ಹಿಂಸಾತ್ಮಕ ಮಾತಾವು, ನೋವು ತರುವ ಮಾತಾಡಿದ್ರೆ ಅದೇ ಬರ್ತದೆ. ಜಗತ್ತಿನಲ್ಲಿ ಆಗ್ತಾ ಇರೋದೇ ಅದು ಆ್ಯಕ್ಚುಲಿ. ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಜಗತ್ತಿಗೆ ನಾವು ಮೋಸ ಮಾಡ್ತಾಯಿದ್ದೀವಿ, ಜಗತ್ತು ಬೇರೆ ರೀತಿಯಿಂದ ನಮ್ಗೆ ಮೋಸ ಮಾಡ್ತಾಯಿದೆ. ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ನಾವು ಜಗತ್ತಿಗೆ ಹಿಂಸೆಯನ್ನು ಕೊಡ್ತಾ ಇದ್ದೀವಿ, ಜಗತ್ತು ನಮಗೆ ಹಿಂಸೆ ಕೊಡ್ತಾ ಇದೆ. ಹೀಗಾಗಿ ಯಾರ ಮನಸ್ಸೂ ಸರಿಯಿಲ್ಲ, ಯಾರ ವಿಚಾರವೂ ಸರಿಯಿಲ್ಲ, ಯಾರ ಬದುಕೂ ಸರಿಯಿಲ್ಲ. ಯಾತಕ್ಕಪ್ಪ ಅಂದ್ರೆ ಜಗತ್ತಿಗೆ ನಾವು ಕೊಟ್ಟ ಬಳುವಳಿ ಅದು ಅದೇ ವಾಪಸ್ಸು ಬಡ್ಡಿ ಸಮೇತ ಬರ್ತಾ ಇದೆ ಅಷ್ಟೆ. ಇದು ನಮಗೆ ಗೊತ್ತಾಗದೇ ಹೋಗುತ್ತಲ್ಲ ಅಂತ, ಇಷ್ಟು ಸಣ್ಣ ವಿಷಯ ಗೊತ್ತಾಗದೇ ಹೋಗುತ್ತಲ್ಲ. ನಾವು ಅಪೇಕ್ಷೆ ಪಡ್ತೀವಿ, ಎಲ್ಲರೂ ನನಗೆ ಖುಷಿ ಪಡಿಸ್ಬೇಕು, ಸುಖದಿಂದ ಇರುವಂತೆ ಮಾಡಬೇಕು, ಚಲೋ ಮಾತಾಡಬೇಕು. ಬಟ್ ಅದನ್ನು ನಾವು ಮಾಡೋದಿಲ್ಲಲ್ಲ. ಜಗತ್ತಿನಿಂದ ನಾವು ಭಾಳ ಬಯಸ್ತೀವಿ, ಆದ್ರೆ ಜಗತ್ತಿಗೆ ಕೊಡೋದು ಭಾಳ ಕಮ್ಮಿ ಅದ ನಾವು. ಕಾರಣ, ಜಗತ್ತಿನಿಂದ ನಾವೇನು ಅಪೇಕ್ಷಿಸ್ತೀವೋ ಅದನ್ನು ನಾವು ಮೊದಲು ಕೊಡೋಣ, ಆಮೇಲೆ ತನ್ನಿಂದ ತಾನೇ ಬರ್ತದೆ. ಅದಕ್ಕೆ ಇಡೀ ಜಗತ್ತೇ ಗೋಳು ಗುಂಬಜದ.
ಜಗತ್ತೇ ಗೋಲುಗುಮ್ಮಟ ಅದ. ಈ ಜಗತ್ತಿನೊಳಗೆ ನೀವು ಹೆಂಗಿರ್ತೀರಿ, ಜಗತ್ತು ಹಂಗಿರ್ತದ. ಜಗತ್ತು ಹೆಂಗದ, ನೀವು ಹಂಗದಿರಿ. ನೀವು ಹೆಂಗದಿರಿ, ಅದು ಹಂಗದ ಅಷ್ಟೆ. ಏನು ಕೊಡ್ತೀರಿ ಮಲ್ಟಿಪಲ್ಲಾಗಿ ವಾಪಸ್ ಬರ್ತದೆ. ಅದಕ್ಕೆ ಏನು ಕೊಡಬೇಕು ನೀವೇ ಡಿಸೈಡ್ ಮಾಡ್ಕೊಳ್ಳಿ. ಆನಂದ ಕೊಡ್ರಿ, ಆನಂದ ಬರ್ತದೆ. ಸುಖ ಕೊಡ್ರಿ, ಸುಖ ಬರ್ತದೆ. ಚಲೋ ಮಾತಾಡ್ರಿ, ಚಲೋ ಮಾತಾ ಬರ್ತಾವ. ಸೂತ್ರ ಭಾಳ ಸರಳ ಅದ. ಗೋಲುಗುಮ್ಮಟ ಅಂತ ತಿಳ್ಕೋರಿ, ಇದು ಗೋಲುಗುಮ್ಮಟ. ಪ್ರತಿಧ್ವನಿಯಾಗಿ ಪ್ರತಿಕ್ರಿಯೆಯಾಗಿ ಎಲ್ಲವೂ ವಾಪಸ್ಸು ನೀವು ಹೆಂಗೆ ಕೊಟ್ಟರೆ ಹಾಗೆ ಬರ್ತದೆ. ಬೂಮ್ರಾಂಗ್ ಇದ್ದಂಗೆ, ಬೂಮ್ರಾಂಗ್. ಒಂದು ಶಸ್ತ್ರವನ್ನು, ಒಂದು ಆಯುಧ, ಅದನ್ನು ಹಿಂಗೆ ಜೋರ ಒಗೆದ್ರೆ ಎಲ್ಲಿಂದ ಒಗೆದಿರ್ತೀರಿ ಅಲ್ಲೇ ನಿಮ್ಮ ಕೈಗೆ ವಾಪಸ್ ಬರ್ತದೆ ಅದು. ಈ ಮಾತು ಸದಾ ನಿಮ್ಮ ತಲೆಯಾಗಿ ಇಟ್ಕೋರಿ. ಹಂಗಿಟ್ಕೊಂಡು ಜಗತ್ತಿಗೆ ಏನು ಕೊಡಬೇಕನ್ನೋದು ಡಿಸೈಡ್ ಮಾಡಿರಿ. ಆಮೇಲೆ ಜಗತ್ತನ್ನು ಹೀಗಳಿಲಿಕ್ಕೆ ನಿಮಗೆ ಅಧಿಕಾರ ಇಲ್ಲ. ಅದು ನೀವೇ, ನಿಮ್ಮ ಪ್ರತಿಬಿಂಬವೇ ಜಗತ್ತು. ಕನ್ನಡಿ ಜಗತ್ತು ನಿಮ್ಮ ಮುಂದೆ ಫಲಕದ ಕನ್ನಡಿ ಅದ, ನಿಮ್ಮದೇ ಪ್ರತಿರೂಪ ಕಾಣಿಸ್ತದ. ಅದಕ್ಕೆ ಜಗತ್ತಿಗೆ ಬೇಯಲಿಕ್ಕೆ ಹೋಗಲೇಬೇಡಿ. ಬೈಯುವ ಅಧಿಕಾರ ನಿಮಗೆ ಇಲ್ಲ. ಜಗತ್ತು ಹೇಗಿರಬೇಕಂತ ಬಯಸ್ತೀರಿ ಹಂಗೆ ನೀವು ಇದ್ಬಿಡಿ, ಅಷ್ಟೇ ಸಾಕು. ಶ್ರೀ ಗುರುದೇವ್.